ನೂತನ ವರ್ಷದ ಶುಭಾಶಯಗಳು ಶುಭ ಕೋರುವವರು ಪಂಚಮಸಾಲಿ ಕೋ ಆಪರೇಟಿವ್ ಕ್ರೆಡಿಟ್ ಸೊಸೈಟಿ limited Lakshmeshwar. ಅಧ್ಯಕ್ಷರು ಷಣ್ಮುಖಗೌಡ ಪ್ರಭುಗೌಡ ಪಾಟೀಲ್, ಉಪಾಧ್ಯಕ್ಷರು ಶ್ರೀಮತಿ ಚಂಪಾ ಚಿಂಚಲಿ, ಮುಖಂಡರಾದ ಚಮ್ಮಣ್ಣ ಬಾಳಿಕಾಯಿ, ನಿರ್ದೇಶಕರಾದ ಕುಬೇರಪ್ಪ ಮಹಾಂತ ಶೆಟ್ಟರ್, ಸುರೇಶ್ ರಾಚನಾಯಕರ್, ನೀಲಪ್ಪ ಕರ್ಜಕಣ್ಣವರ್, ಶ್ರೀಮತಿ ವಿಜಯಲಕ್ಷ್ಮಿ ಬಾಳಿಕಾಯಿ, ಸುಲೋಚನಾ ಜವಾಯಿ, ಫಕೀರಪ್ಪ ಅಡ್ಡಿಗೇರಿ, ಶೇಖರಗೌಡ ಪೊಲೀಸ್ ಪಾಟೀಲ್, ಗಂಗನಗೌಡ ಪಾಟೀಲ್, ಮಲ್ಲಪ್ಪ ತೋಟದ್, ನಿಂಗನಗೌಡ ಪಾಟೀಲ್, ರುದ್ರಗೌಡ ಕೊಕ್ಕರಗುಂದಿ, ಪರಮೇಶ್ವರಗೌಡ ಪಾಟೀಲ್, ರೇಣುಕಗೌಡ ಪಾಟೀಲ್ ಸೇರಿದಂತೆ ಹಲವರು ಶುಭ ಕೋರಿದರು.
ನಾವು ಹೊಸ ವರ್ಷಕ್ಕೆ ಪಾದಾರ್ಪಣೆ ಮಾಡುವಂಥ ಕಾಲ ಬಂದಿದೆ. ಹಾಗಾಗಿ ನಮ್ಮ ಎಲ್ಲ ಸಮಸ್ತ ನಿರ್ದೇಶಕ ಮಂಡಳಿಯವರಿಗೂ ಹಾಗೂ ಸಮಾಜದ ಬಾಂಧವರಿಗೂ ನಮ್ಮ ಎಲ್ಲ ಸಂಘದ ಸದಸ್ಯರಿಗೂ ಸಂಪೂರ್ಣವಾಗಿ ಈ ಹೊಸ ವರ್ಷ ಒಳ್ಳೆಯ ಒಂದು ದಿನವನ್ನು ತಂದು ಕೊಡಲಿ, ಒಳ್ಳೆಯ ಒಂದು ಅವಕಾಶವನ್ನು ಮಾಡಿಕೊಡಲಿ ಅಂತ ತಿಳ್ಕೊಂಡು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವರಿಗೂ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇನೆ. ಹಾಗೂ ನಮ್ಮ ಸಂಘವು ಪ್ರತಿ ವರ್ಷ ಈ ಒಂದು ಆಚರಣೆಯನ್ನು ಮಾಡುವಂಥ ಸಂದರ್ಭ ಈ ವರ್ಷದಿಂದ ಪ್ರಾರಂಭಗೊಂಡಂತಾಗಿದೆ. ಮುಂದಿನ ವರ್ಷವೂ ಕೂಡ ಮುಂದಿನ ಅಧ್ಯಕ್ಷರು ಬಂದಂಥ ಸಂದರ್ಭದಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಮಾಡಲಿ ಅಂತ ತಿಳ್ಕೊಂಡು ಕೇಳಿಕೊಂಡು ಇವತ್ತು ಈ ಎಲ್ಲ ಸದಸ್ಯರಿಗೆ ಮತ್ತು ಹಾಗೂ ನನ್ನ ಸಮಾಜದ ಬಾಂಧವರಿಗೆ ಒಂದು ಒಳ್ಳೆಯ ಹೊಸ ವರ್ಷದ ಅವಕಾಶಗಳು ಬರಲಿ, ಅವರಿಗೆ ದೇವರು ಉತ್ತರೋತ್ತರ ಅಭಿವೃದ್ಧಿಯನ್ನು ಮಾಡಲಿ ಅಂತ ತಿಳ್ಕೊಂಡು ಎಲ್ಲರಿಗೂ ನಾನು ಸಮಸ್ತವಾಗಿ ಬೇಡಿಕೊಂಡು ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಸಮಸ್ತ ನಾಡಿನ ಎಲ್ಲ ಸಮಾಜ ಬಾಂಧವರಿಗೂ ನನ್ನ ಹೊಸ ವರ್ಷದ ಶುಭಾಶಯಗಳು. ಹೊಸ ವರ್ಷದ ಶುಭಾಶಯಗಳು ಎಲ್ಲರಿಗೂ. ಏಕೆ ಹಿಂದೆ ಹೋದ ವರ್ಷ ಎಲ್ಲರಿಗೂ ಸಮೃದ್ಧಿ, ರೈತ ಆಗಲಿ ರಾಜಕೀಯರಾಗಲಿ ಎಲ್ಲರಿಗೂ ಸಮೃದ್ಧಿಯಾಗಿ ಎಲ್ಲರೂ ಸಹಭಾವದಿಂದ ಹೋಗಲಿ ಅಂಥೇಳಿ ಹೊಸ ವರ್ಷದ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ನಾಡಿನ ಸಮಸ್ತ ಜನತೆಗೆ Panchamasali cooperative credit society limited Lakshmeshwar ಇದರ ವತಿಯಿಂದ ಹಾರ್ದಿಕ ಶುಭಾಶಯಗಳು.
ನಾಲ್ಕು ಮುಕ್ತಾಯಗೊಂಡು ಎರಡು ಸಾವಿರದ ಇಪ್ಪತ್ತೈದನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುವುದರಿಂದ ಪಂಚಮಸಾಲಿ ಸೊಸೈಟಿ ವತಿಯಿಂದ ಎಲ್ಲ ನಾಡಿನ ಜನತೆಗೆ ಹೊಸ ವರ್ಷದ ಶುಭಾಶಯಗಳನ್ನು ಕೋರುತ್ತೇವೆ.
ನಾಡಿನ ಜನತೆಗೆ ನಮ್ಮ ಬ್ಯಾಂಕ್ ವತಿಯಿಂದ ಮತ್ತು ಎಲ್ಲ ಸದಸ್ಯರ ವತಿಯಿಂದ ಹೊಸ ವರ್ಷದ ಶುಭಾಶಯಗಳನ್ನು ತಿಳಿಸಲು ಬಯಸುತ್ತೇನೆ.
ನಾಡಿನ ಎಲ್ಲ ಸಮಸ್ತ ಜನಗಳಿಗೆ ಶುಭಾಶಯಗಳು ಹೊಸ ವರ್ಷದ.
ನಮ್ಮ ನಾಡಿನ ಎಲ್ಲ ಜನತೆಗೆ ಹೊಸ ವರ್ಷದ ಶುಭಾಶಯಗಳು ಮತ್ತು.